ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು Essentials of Valid Offers ಅಂತಂದರೆ ಮಾನ್ಯ ಪ್ರಸ್ತಾವನೆಯ ಅವಶ್ಯಕತೆಗಳು ಏನು ಅನ್ನೋದನ್ನು ನೋಡೋಣ. ಒಬ್ಬ ಕರಾರು ಮಾಡಬೇಕಾದಂಥ ವ್ಯಕ್ತಿ ಯಾವ ವ್ಯಕ್ತಿಗೆ ಮೊದಲಿಗೆ ಕರಾರಿನ ಪ್ರಕ್ರಿಯೆಯನ್ನು ಆರಂಭಿಸಬೇಕಾಗಿದೆ, ಆ ವ್ಯಕ್ತಿ ತನ್ನ ಒಂದು ಆಸೆಯನ್ನು, ತನ್ನ ಇಚ್ಛೆಯನ್ನು, ತನ್ನ ವಿಚಾರವನ್ನು ಇನ್ನೊಬ್ಬನಿಗೆ ತಿಳಿಸಬೇಕಾದ್ರೆ ಅವನು ಯಾವ ರೀತಿ ತಿಳಿಸ್ಬೇಕು, ಅದು ಕಾನೂನಿನ ಚೌಕಟ್ಟಿನಲ್ಲಿ ಕಾನೂನುಬದ್ಧ ಪ್ರಸ್ತಾವನೆ ಒಂದು ಹೇಳಿಕೆ ಅಂತ ಆಗಬೇಕಂದ್ರೆ ಅದು ಯಾವ ರೀತಿ ಅಂಶಗಳನ್ನು ಅದು ಒಳಗೊಂಡಿರಬೇಕು ಅನ್ನೋದನ್ನು ನಾನು ಇವತ್ತು ಹೇಳ್ತೀನಿ. ಪ್ರತಿಯೊಬ್ಬ ವ್ಯಕ್ತಿ ದಿನನಿತ್ಯ ತನ್ನ ಕೆಲಸ ಕಾರ್ಯಗಳಲ್ಲಿ ಹಲವಾರು ರೀತಿಯ ಮಾತುಗಳನ್ನು ಇನ್ನೊಬ್ಬರ ಜೊತೆ ಮಾತಾಡ್ತಾನೆ, ಹಲವಾರು ರೀತಿಯ ಮನವಿಗಳನ್ನು ಮಾಡ್ತಾನೆ, ಬೇಡಿಕೆಗಳನ್ನು ಹೇಳ್ತಾನೆ ಅಥವಾ ಆದೇಶಗಳನ್ನು ಮಾಡ್ತಿರ್ತಾನೆ. ಪರಸ್ಪರ ಒಬ್ಬರಿಗೊಬ್ಬರು ಸಹಾಯ ಮಾಡೋದು, ಕೆಲಸ ಕಾರ್ಯಗಳನ್ನು ಮಾಡೋದು, ಈ ಥರ ಎಲ್ಲ ನಡೆದೇ ಇರ್ತದೆ. ಇವೆಲ್ಲ ಕರಾರಿನ ಒಂದು ಭಾಗ ಆಗುವುದಿಲ್ಲ. ಈ ಮಾತುಗಳು, ಆಣೆಗಳು, ಪ್ರಮಾಣಗಳು, ಹೇಳಿಕೆಗಳು ಇವೆಲ್ಲ ಕಾನೂನುಬದ್ಧ ಪ್ರಸ್ತಾವನೆಗಳಾಗುವುದಿಲ್ಲ, ಕಾನೂನುಬದ್ಧ ಹೇಳಿಕೆಗಳಾಗುವುದಿಲ್ಲ. ಅದಕ್ಕಾಗಿ ಕಾನೂನುಬದ್ಧ ಹೇಳಿಕೆ ಆಗಬೇಕಾದ್ರೆ ಅದಕ್ಕಾಗಿ ಒಂದು ಚೌಕಟ್ಟದೆ, ಆ ಚೌಕಟ್ಟಿನೊಳಗೆ ಅವು ಇರಬೇಕಾಗ್ತದೆ. ಉದಾಹರಣೆಗೆ, ಒಬ್ಬ ವಿದ್ಯಾರ್ಥಿ ತನ್ನ ಸ್ನೇಹಿತರಿಗೆ ನಾಳೆ ಬರ್ತಡೇ ಇದೆ, ಅದಕ್ಕಾಗಿ ನಾನು ಪಾರ್ಟಿ ಕೊಡ್ತಾ ಇದ್ದೀನಿ, ಎಲ್ಲರೂ ಬನ್ನಿ ಅಂತ ಹೇಳಿದರೆ, ಅದೇ ರೀತಿ ಒಬ್ಬರು ವಿವಾಹ ವಾರ್ಷಿಕೋತ್ಸವದೆ, ಅದಕ್ಕೆ ಎಲ್ಲರೂ ಬನ್ನಿ ಅಂತ ಹೇಳಿದರೆ, ಅಥವಾ ಗಂಡ ತನ್ನ ಹೆಂಡತಿಗೆ ನಾಳೆ ನಾವು ಪ್ರವಾಸಕ್ಕೆ ಹೋಗೋಣ ಅಂತ ಹೇಳಿದೆ ಅಂದರೆ, ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಒಂದು ನಾವು ಕಾರ್ಯಕ್ರಮ ಆಯೋಜಿಸಿಕೊಂಡಿದ್ದೇವೆ, ಎಲ್ಲರೂ ಬನ್ನಿ ನೀವು ಅಂತ ಹೇಳಿದರೆ, ಈ ಥರ ಒಂದು ಆಹ್ವಾನಗಳನ್ನು ಹಲವಾರು ಜನ ಹಲವಾರು ರೀತಿಯಲ್ಲಿ ಹಲವಾರು ವ್ಯಕ್ತಿಗಳಿಗೆ ಕೊಡ್ಬೋದು. ಆದರೆ ಇವೆಲ್ಲ ಕಾನೂನುಬದ್ಧ ಹೊಣೆಗಾರಿಕೆಯನ್ನು ಹೇರ್ತವೆ. ಅಕಸ್ಮಾತ್ ಆ ವ್ಯಕ್ತಿ ಆ ಮಾತಿನಂತೆ ನಡ್ಕೊಳ್ಳಿಲ್ಲ, ಅವನು ಸ್ನೇಹಿತ ಸ್ನೇಹಿತರಿಗೆ ಪಾರ್ಟಿಯನ್ನು ಕೊಡಲಿಲ್ಲ, ಮರುದಿವಸ ಅವನು ಕೈ ಕೊಟ್ಟ ಅಂದರೆ, ಅಥವಾ ಗಂಡ ಹೆಂಡತಿಗೆ ಪ್ರವಾಸಕ್ಕೆ ಕರ್ಕೊಂಡು ಹೋಗಲಿಲ್ಲ ಅಂದರೆ, ಅಥವಾ ಧಾರ್ಮಿಕ ಕ್ಷೇತ್ರದ ವ್ಯಕ್ತಿ ಭಕ್ತರಿಗೆ ಒಂದು ಹೇಳಿದಂಥ ಕಾರ್ಯಕ್ರಮವನ್ನು ಮಾಡಲಿಲ್ಲ ಅಂದರೆ, ಇವೆಲ್ಲ ಅಲ್ಲಿ ಕಾನೂನುಬದ್ಧ ಹೊಣೆಗಾರಿಕೆಯನ್ನು ಹೇರುವುದಿಲ್ಲ. ಯಾಕಂದರೆ ಅವರ ಉದ್ದೇಶ ನೈತಿಕವಾದಂಥ ಹೊಣೆಗಾರಿಕೆ ಇರ್ಬೋದು, ಸ್ನೇಹದ ಒಂದು ಹೊಣೆಗಾರಿಕೆ ಇರ್ಬೋದು, ಅಥವಾ ಪ್ರೀತಿ ವಾತ್ಸಲ್ಯದ ಹೊಣೆಗಾರಿಕೆ ಇರ್ಬೋದು, ಅಥವಾ ಧಾರ್ಮಿಕ ಹೊಣೆಗಾರಿಕೆ ಇರ್ಬೋದು. ಈ ಥರ ಹೊಣೆಗಾರಿಕೆಗಳು ಕಾನೂನಿನ ಹೊಣೆಗಾರಿಕೆಗಳಾಗುವುದಿಲ್ಲ. ಸೊ ಹೀಗಾಗಿ ಅಲ್ಲಿ ಆ ವ್ಯಕ್ತಿಗಳು ಮಾಡಿದಂಥ ಒಂದು ಪ್ರಸ್ತಾವನೆಯನ್ನು ಸ್ವೀಕರಿಸಿದಂಥ ವ್ಯಕ್ತಿ ಆ ಸ್ಥಳಕ್ಕೆ ಹೋದಾಗ ಅಲ್ಲಿ ಅವರು ಆ ಕಾರ್ಯಕ್ರಮವನ್ನು ಆಯೋಜಿಸಲಿಲ್ಲ ಅಂದರೆ ನನಗೆ ಇಷ್ಟು ನಷ್ಟ ಆಯಿತು, ಅದಕ್ಕೆ ನಂಗೆ ಪರಿಹಾರ ಬೇಕಂತ ಕೇಳೋದಾಗಲಿ ಮಾಡೋಕ್ಕೆ ಬರೋದಿಲ್ಲ. ಯಾಕಂದರೆ ಇವೆಲ್ಲ ಏನಿದೆ ದಿನನಿತ್ಯ ನಡೀತಾ ಇರುವಂಥ ಒಂದು ಸಾಮಾನ್ಯವಾಗಿ ವ್ಯಕ್ತಿ ವ್ಯಕ್ತಿಗಳ ನಡುವೆ ಇರುವಂಥ ಸಂವಹನಗಳು, ಇವುಗಳೆಲ್ಲನೂ ನ್ಯಾಯಾಲಯದ ಕಟಕಟೆಯಲ್ಲಿ ತಂದು ನಿಲ್ಸಕ್ಕೆ ಬರೋದಿಲ್ಲ. ಅದಕ್ಕಾಗಿ ಯಾವ ರೀತಿ ಒಂದು ವ್ಯಕ್ತಿ ಪ್ರಸ್ತಾವನೆಯನ್ನು ಮಾಡಬೇಕು, ಇನ್ನೊಬ್ಬ ವ್ಯಕ್ತಿಗೆ ಯಾವ ರೀತಿ ಅದನ್ನು ತಿಳಿಸ್ಬೇಕು, ಅದನ್ನು ತಿಳಿಸಿದಾಗ ಅದನ್ನು ಮಾಡಿದಾಗ ಮಾತ್ರ ಅದು ಕಾನೂನುಬದ್ಧ ಹೊಣೆಗಾರಿಕೆಗಳನ್ನು ಇಬ್ಬರ ಮೇಲೆ ಹೇರ್ತದೆ. ಆವಾಗ ಪರಸ್ಪರರು ತಮ್ಮ ಹಕ್ಕು ಬಾಧ್ಯತೆಗಳನ್ನು ಕಾನೂನಿನ ಚೌಕಟ್ಟಿನಲ್ಲಿ ಅವನ್ನು ಸ್ಥಾಪನೆಗೊಳಿಸ್ಬೋದು ಮತ್ತು ಹಕ್ಕುಗಳನ್ನು ಪರಿಹಾರಗಳನ್ನು ಪಡಿಬೋದು. ಅದಕ್ಕಾಗಿ ಇಲ್ಲಿ ಒಬ್ಬ ವ್ಯಕ್ತಿ ಪ್ರಸ್ತಾವನೆ ಮಾಡಿದ್ದು ಕಾನೂನಿನ ಚೌಕಟ್ಟಿಗೆ ಬರಬೇಕಾದ್ರೆ ಅದಕ್ಕೆ ಇರುವಂಥ ಅಂಶಗಳು ಯಾವುದು ಅನ್ನೋದನ್ನು ಹೇಳ್ತೀನಿ. ಒಂದನೇದಾಗಿ ಅದರ ಉದ್ದೇಶ, ಅಂತಿಮ ಉದ್ದೇಶ, ಅಬ್ಜೆಕ್ಟ್ ಅನ್ನೋದು ಅಂತಿಮ ಉದ್ದೇಶ. ಅಂತಿಮ ಉದ್ದೇಶ ಅವನಿಗೆ ಏನು ಮಾಡಬೇಕಾಗಿದೆ? ಒಬ್ಬ ವ್ಯಕ್ತಿ ನನ್ನ ಮನೆಯನ್ನು ಮಾರಬೇಕಾಗಿದೆ, ಮನೆಯನ್ನು ಮಾರಿ ದುಡ್ಡು ಪಡಿಬೇಕಾಗಿದೆ. ಒಂದು ಕೆಲಸವನ್ನು ಮಾಡುವುದು ಮತ್ತು ಮಾಡದೇ ಇರುವುದು, ಯಾವ ರೀತಿ ಕೆಲಸವನ್ನು ಮಾಡುವುದೇ ಅದೇ ರೀತಿ ಕೆಲಸವನ್ನು ಮಾಡದೇ ಇರಬಹುದು. ನೀನು ಪಕ್ಕದಲ್ಲಿ ಕಟ್ಟಡ ಕಟ್ಟಬೇಡ, ನನಗೆ ಅದಕ್ಕೆ ಅದರಿಂದ ತೊಂದರೆ ಆಗ್ತದೆ, ನಿನಗೆ ನಾನು ಪರಿಹಾರ ಕೊಡ್ತೀನಿ ಅಂತ ಅನ್ಬೋದು. ಸೊ ಈ ಥರ ಏನಾದರೂ ಒಂದು ಕೆಲಸವನ್ನು ಮಾಡದೇ ಇರುವುದಕ್ಕಾಗಿಯೂ ಕರಾರು ಮಾಡ್ಬೋದು. ಸೊ ಈ ಥರ ವ್ಯಕ್ತಿಯೊಬ್ಬ ಒಂದು ನಿರ್ದಿಷ್ಟ ಕೆಲಸವನ್ನು ಮಾಡಬೇಕು ಅಥವಾ ಮಾಡಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅದನ್ನು ಇನ್ನೊಬ್ಬ ವ್ಯಕ್ತಿಗೆ ಹೇಳುವುದರ ಮೂಲಕ, ಮತ್ತು ಹೇಳುವುದಷ್ಟೇ ಅಲ್ಲ, ಆ ಹೇಳಿಕೆಗೆ ಆ ಇನ್ನೊಬ್ಬ ವ್ಯಕ್ತಿ ತನ್ನ ಒಂದು ಸಮ್ಮತಿಯನ್ನು ಸೂಚಿಸಬೇಕು. With an intention to obtain the assent of the other party. ಇನ್ನೊಬ್ಬ ವ್ಯಕ್ತಿಯ ಒಂದು ಸಮ್ಮತಿಯನ್ನು ಪಡೆಯುವ ಉದ್ದೇಶ ಇಟ್ಟುಕೊಂಡು ಅವನು ಈ ಥರ ಹೇಳಿದ ಅಂತ ಮಾತ್ರ ಅದು ಒಂದು ಮಾನ್ಯವಾದಂಥ ಒಂದು ಪ್ರಸ್ತಾವನೆ ಅಂತ ಹೇಳ್ಬೋದು. ಪ್ರಸ್ತಾವನೆ ಅಂದರೆ ಪ್ರಸ್ತಾಪ ಮಾಡುವುದು, ತನ್ನ ಒಂದು ಹೇಳಿಕೆಯನ್ನು ಹೇಳುವುದು, ಇನ್ನೊಬ್ಬನಿಗೆ ಅದನ್ನು ನಿವೇದನೆ ಮಾಡುವುದು, ಬೇಡಿಕೆಯನ್ನು ಸಲ್ಲಿಸುವುದು. ಸೊ ಈ ಥರ ಒಂದನೇದಾಗಿ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ತನ್ನ ಒಂದು ಕೆಲಸವನ್ನು ಮಾಡುವುದು ಅಥವಾ ಮಾಡದೇ ಇರುವುದಕ್ಕಾಗಿ, ಎರಡನೇದಾಗಿ ಅದಕ್ಕಾಗಿ ಆ ಇನ್ನೊಬ್ಬ ವ್ಯಕ್ತಿಯ ಒಂದು ಸಮ್ಮತಿಯನ್ನು ಪಡೆಯೋದಕ್ಕಾಗಿ. ಸೊ ಇವೆರಡು ಉದ್ದೇಶಗಳು ಇಲ್ಲಿ ಇರಬೇಕಾಗ್ತದೆ. ಇದು ಒಂದು ಪ್ರಸ್ತಾವನೆಯಲ್ಲಿರುವಂಥ ಉದ್ದೇಶ, ಇದು ಒಂದನೇದು. ಇನ್ನು ಎರಡನೇದಾಗಿ intention to create legal obligation, ಅಂದರೆ ಕಾನೂನಿನ ಒಂದು ಹೊಣೆಗಾರಿಕೆಯನ್ನು ಹೇರುವಂಥದ್ದು ಇರಬೇಕು. ಇಂಟೆನ್ಷನ್ ಅಂತ ಹೇಳಿದೆ, ಅಬ್ಜೆಕ್ಟು ಬೇರೆ, ಇಂಟೆನ್ಷನ್ ಬೇರೆ. ಅಬ್ಜೆಕ್ಟು ಅದು ಅಂತಿಮವಾಗಿ ಅವರಿಗೆ ಸಿಗಬೇಕಾದಂಥ ಪ್ರತಿಫಲ. ಇಂಟೆನ್ಷನ್ ಅಂದರೆ ಅವರು ಮಾಡಬೇಕಾದಂಥ ಕೆಲಸ ಏನಿದೆ ಅದು ಕಾನೂನಿನ ಹೊಣೆಗಾರಿಕೆಯನ್ನು ಹೇರುವಂಥ ಕೆಲಸ ಇರಬೇಕು. ಕಾನೂನಿನ ಹೊಣೆಗಾರಿಕೆಯನ್ನು ಹೇರದೇ ಇರುವಂಥ ಕೆಲಸಗಳು ಯಾವುದೇ ಇದ್ದರೆ ಅದು ಅಲ್ಲಿ ಕರಾರನ್ನ ನೆರವೇರಿಸುವಂಥ ಪ್ರಸ್ತಾವನೆ ಆಗೋದಿಲ್ಲ, ಕರಾರನ್ನು ನಿರ್ಮಿಸುವಂಥ ಪ್ರಸ್ತಾವನೆ ಆಗೋದಿಲ್ಲ. ಈಗಾಗಲೇ ಹೇಳಿದಂತೆ ಒಬ್ಬ ವ್ಯಕ್ತಿ ಸ್ನೇಹಿತರಿಗೆ ಒಂದು ಪಾರ್ಟಿಯನ್ನು ಕೊಡೋದು, ಗಂಡ ಹೆಂಡತಿಯನ್ನು ಪ್ರವಾಸಕ್ಕೆ ಕರ್ಕೊಂಡು ಹೋಗೋದು, ಒಬ್ಬ ಧಾರ್ಮಿಕ ಸ್ಥಳದಲ್ಲಿ ಒಬ್ಬ ವ್ಯಕ್ತಿ ಧಾರ್ಮಿಕ ಕಾರ್ಯಕ್ರಮವನ್ನು ಆಯೋಜಿಸುವುದು, ಈ ಥರ ಹಲವಾರು ರೀತಿಯಲ್ಲಿ ವ್ಯಕ್ತಿ ವ್ಯಕ್ತಿಗಳು ಕೊಡುವಂಥ ಒಂದು ಪ್ರಸ್ತಾವನೆಗಳು ಕಾನೂನುಬದ್ಧ ಹೊಣೆಗಾರಿಕೆಯನ್ನು ಹೇರೋದಿಲ್ಲ. ಅಲ್ಲಿ ಅವರ ಪರಸ್ಪರ ಸ್ನೇಹ, ಪ್ರೀತಿ, ವಾತ್ಸಲ್ಯ ಅಥವಾ ಒಂದು ನೈತಿಕ ಧಾರ್ಮಿಕ ಒಂದು ಹೊಣೆಗಾರಿಕೆಗಳನ್ನು ಹೇರ್ತವೆ. ಅದಕ್ಕಾಗಿ ಅವು ಕಾನೂನುಬದ್ಧ ಹೊಣೆಗಾರಿಕೆಯನ್ನು ಹೇರುವುದಿಲ್ಲ. ಇಲ್ಲಿ ಒಂದು ಮೂರು ಪ್ರಕರಣಗಳ ಉದಾಹರಣೆಯನ್ನು ನಾನು ಕೊಡ್ತಾ ಇದ್ದೀನಿ. ಅವು ಬ್ರಿಟಿಷ್ ಕಾಲದಲ್ಲಿ ಇರುವಂಥ ಪ್ರಿವಿ ಕೌನ್ಸಿಲ್ ನ್ಯಾಯಾಲಯದಲ್ಲಿ ಇರುವಂಥ ತೀರ್ಮಾನಗಳು. ಇಂಥ ಪ್ರಕರಣಗಳು ಏನಿದೆ ಇವತ್ತಿನ ಕಾನೂನಿನ ಚೌಕಟ್ಟಿನಲ್ಲಿ ನೋಡಿದಾಗ ಕೆಲವೊಂದು ಅಸ್ಪಷ್ಟತೆ ಅನಿಸ್ಬೋದು ಅಥವಾ ವೈರುಧ್ಯಗಳು ಕಾಣ್ಬೋದು. ಆದರೆ ಕರಾರು ಕಾನೂನನ್ನು ಅಭ್ಯಾಸ ಮಾಡಬೇಕಂದ್ರೆ ಮೂಲ ಹಿನ್ನೆಲೆಯನ್ನು ಕರಾರು ಹುಟ್ಟಿಕೊಂಡ ಒಂದು ಸನ್ನಿವೇಶದ ಪರಿಸ್ಥಿತಿಯಲ್ಲಿ ನಾವು ಅಧ್ಯಯನ ಮಾಡಬೇಕಾಗ್ತದೆ. ಆವಾಗ ಕಾನೂನಿನ ಒಂದು ಹಿನ್ನೆಲೆ ನಮಗೆ ತಿಳಿತದೆ ಮತ್ತು ಕಾನೂನಿನ ಹುಟ್ಟು ಹೇಗೆ ಆಯ್ತು ಅನ್ನೋದು ತಿಳಿತದೆ. ಅದಕ್ಕಾಗಿ ಈ ಥರ ಕರಾರುಗಳ ಕಾಯ್ದೆಯೊಳಗೆ ಕೊಟ್ಟಂಥ ಉದಾಹರಣೆಗಳನ್ನು ನಾವು ಅಧ್ಯಯನ ಮಾಡಬೇಕಾಗ್ತದೆ. ಅದಕ್ಕಾಗಿ ಇಲ್ಲಿ ನಾನು ಈ ಮೂರು ಪ್ರಕರಣಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಒಂದನೇದಾಗಿ ಜೋನ್ಸ್ ವರ್ಸಸ್ ಪಡಬಟ್ಟನ್ ಅಂತೇಳಿ. ಈ ಒಂದು ಪ್ರಕರಣದಲ್ಲಿ ಜೋನ್ಸ್ ಅನ್ನೋ ಒಬ್ಬ ಗಂಡನಿಂದ ವಿಚ್ಛೇದನಗೊಂಡಂಥ ಮಹಿಳೆ, ಅವಳು ಅಮೇರಿಕಾದಲ್ಲಿರ್ತಾಳೆ, ವಾಷಿಂಗ್ಟನ್ದಲ್ಲಿರ್ತಾಳೆ. ಅವಳ ತಾಯಿ ಇಂಗ್ಲೆಂಡ್ನಲ್ಲಿ ಇರ್ತಾಳೆ. ಇಂಗ್ಲೆಂಡ್ ಇಂಗ್ಲೆಂಡ್ನಲ್ಲಿರುವಂಥ ತಾಯಿ ತನ್ನ ಮಗಳು ಗಂಡನಿಂದ ಬಿಡುಗಡೆ ಹೊಂದಿದ್ದಾಳೆ, ಒಬ್ಬಳೇ ಇರ್ತಾ ಇದ್ದಾಳೆ ಮತ್ತು ಅವಳಿಗೊಂದು ಮಗು ಇದೆ.
ಅವರು ನನ್ನ ಜೊತೆ ಬಂದು ಉಳಿದ್ರೆ ಚೆನ್ನಾಗಿರ್ತದೆ, ನಾನು ಅವಳಿಗೆ ಎಲ್ಲ ಒಂದು ಸಹಾಯ ಮಾಡ್ಬೋದು, ಪರಸ್ಪರ ಒಬ್ರಿಗೊಬ್ಬರು ಅನುಕೂಲವಾಗಿರ್ಬೋದು ಅಂಥೇಳಿ ತಾಯಿ ಮಗಳಿಗೆ ಒಂದು ಪತ್ರ ಬರೆದು, ನೀನು ನನ್ನ ಜೊತೆ ಬಂದಿದ್ದು ಬಿಡು, ಅಮೇರಿಕಾ ಬಿಟ್ಟು ಇಂಗ್ಲೆಂಡ್ಗೆ ಬಾ, ನಿನ್ನ ಮಗುವನ್ನು ನೋಡ್ಕೊಂಡಂಗೆ ಆಗ್ತದೆ, ನೀನು ನಿನ್ನ ಒಂದು ಶಿಕ್ಷಣ ಏನಿದೆ ಅದನ್ನು ಸಂಪೂರ್ಣ ಮಾಡ್ಬೋದು, ಅದಕ್ಕಾಗಿ ನೀನು ಎಲ್ ಎಲ್ ಬಿ ಅಡ್ಮಿಷನನ್ನು ಇಲ್ಲೇ ಮಾಡು ಅಂತ ಹೇಳ್ತಾಳೆ. ಅವಳು ಬಂದು ಲಾ ಅಡ್ಮಿಷನನ್ನು ಮಾಡ್ತಾಳೆ, ಇಂಗ್ಲೆಂಡ್ನಲ್ಲಿ ಬಂದು ನೆಲೆಸ್ತಾಳೆ. ಎಲ್ಲ ಚೆನ್ನಾಗಿ ಹೋಗ್ತಿರ್ತಾ ಇದೆ. ಆದರೆ ಕೆಲವೊಂದಷ್ಟು ದಿವಸಗಳ ನಂತರ ಅವಳು ಬೇರೆ ಒಬ್ಬ ವ್ಯಕ್ತಿ ಜೊತೆಗೆ ಅವಳು ಸಂಬಂಧವನ್ನು ಏರ್ಪಡಿಸಿಕೊಳ್ತಾಳೆ. ಅಭ್ಯಾಸವನ್ನು ಮಾಡಬೇಕಾಗಿದ್ದು ಅದನ್ನು ಬಿಟ್ಟು ಬಿಡ್ತಾಳೆ, ಸರಿಯಾಗಿ ಅಭ್ಯಾಸ ಮಾಡೋದಿಲ್ಲ. ಐದು ವರ್ಷ ಆದರೂ ಅವಳು ಲಾ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡೋದಿಲ್ಲ. ಹೀಗಾಗಿ ತಾಯಿ ಮಗಳ ನಡುವೆ ಒಂದು ಮನಸ್ತಾಪ ಏರ್ಪಡ್ತದೆ. ತಾಯಿ ಇದ್ದಾಗೆ ಇನ್ನು ನೀನು ಇಲ್ಲಿರಬೇಡ, ನೀನು ದೇಶಕ್ಕೆ ಹೋಗ್ಬಿಡು, ನನ್ನ ಜೊತೆಗೆ ಬೇಡ ನೀನು ಅಂಥೇಳಿ ತಾಯಿ ಮಗಳಿಗೆ ಹೊರಗೆ ಹೋಗಲು ಹೇಳ್ತಾಳೆ, ಮನೆ ಬಿಟ್ಟು ಹೋಗಲು ಹೇಳ್ತಾಳೆ. ಮಗಳು ಕೇಳೋದಿಲ್ಲ. ನಿನ್ನ ಒಂದು ಹೇಳಿಕೆ ಮೇಲೆ ನಾನು ನನ್ನ ದೇಶ ಬಿಟ್ಟು ನಿನ್ನ ಜೊತೆ ಬಂದು ಉಳಿದಿದ್ದೀನಿ, ನನಗೆ ಈ ಮನೆಯಲ್ಲಿ ಹಕ್ಕಿದೆ, ನಾನು ನಾ ಮನೆ ಖಾಲಿ ಮಾಡೋದಿಲ್ಲ ಅಂತ ಹೇಳ್ತಾಳೆ. ತಾಯಿ ನ್ಯಾಯಾಲಯಕ್ಕೆ ಹೋಗ್ತಾಳೆ. ನ್ಯಾಯಾಲಯ ತಾಯಿಯಂತೆ ಆದೇಶ ಮಾಡ್ತದೆ, ಮಗಳಿಗೆ ಮನೆ ಖಾಲಿ ಮಾಡಲು ಹೇಳ್ತದೆ. ಮಗಳು ಹೇಳಿದಂಥ ಒಂದು ವಾದ ಏನಿತ್ತು ಅಂತಂದರೆ, ತಾಯಿ ನನಗೆ ಒಂದು ಕೊಟ್ಟಂಥ ಪ್ರಸ್ತಾವನೆ, ಒಂದು ಆಫರ್ ಏನಿತ್ತು, ನನಗೆ ಬಂದು ನೆಲೆಸು ಅಂತ ಹೇಳಿದ್ದು, ಅದು ಕಾನೂನುಬದ್ಧ ಒಂದು ಪ್ರಸ್ತಾವನೆ, ಅದು ಬಂಧನಕಾರಿಯಾಗಿದೆ, ಇಬ್ಬರ ಮೇಲೆ ಬಂಡಿಂಗ್ ಅದೇ, ಮಾತಿನಂತೆ ನಡ್ಕೋಬೇಕು ಅಂತೇಳಿ ಮಗಳ ವಾದ. ಆದರೆ ನ್ಯಾಯಾಲಯ ಏನು ಹೇಳ್ತದೆ ಅಂತಂದರೆ, ತಾಯಿ ಹೇಳಿದ್ದು ಮಗಳ ಒಂದು ಪ್ರೀತಿ ವಾತ್ಸಲ್ಯದ ಕಾರಣಕ್ಕಾಗಿ ನೀನು ಅಲ್ಲಿ ಇರಬೇಡ, ನಾ ಒಬ್ಬಳೇ ನನ್ನ ಜೊತೆಗಿದ್ದು ಬಿಡು ಅಂಥೇಳಿ ಅವಳು ಕರೆಸಿದ್ದು. ಅದು ಯಾವುದೇ ಒಂದು ಕಾನೂನುಬದ್ಧ ಹೊಣೆಗಾರಿಕೆಯನ್ನು ಹೇರಬೇಕಂತೂ ತಾಯಿ ಮಾಡಿದ್ದಲ್ಲ. ಯಾವಾಗ ಒಬ್ಬ ವ್ಯಕ್ತಿ ತಾನು ಒಂದು ಹೇಳಿಕೆಯನ್ನು ಹೇಳ್ತಾನೆ, ಆವಾಗ ತಾನು ಆ ಪ್ರಕಾರ ನಡ್ಕೊಳ್ಳಿಲ್ಲ ಅಂದರೆ ನಾಳೆ ನನಗೆ ಕಾನೂನಿನ ಒಂದು ಪರಿಣಾಮಗಳನ್ನು ಎದುರಿಸಬೇಕಾಗ್ತದೆ ಅನ್ನೋ ಭಾವನೆ ಇಟ್ಕೊಂಡು ಯಾರಾದರೂ ಪ್ರಸ್ತಾವನೆ ಮಾಡಿದರೆ ಅಂಥ ಸಂದರ್ಭದಲ್ಲಿ ಮಾತ್ರ ಅದು ಕಾನೂನುಬದ್ಧ ಹೊಣೆಗಾರಿಕೆಯನ್ನು ಹೇರಿಸುವಂಥ ಒಂದು ಪ್ರಸ್ತಾವನೆ ಆಗ್ತದೆ. ಸುಮ್ಮನೆ ನಾವು ಏನೇ ಹೇಳಿದರೆ ಸಹಿತ ಅವೆಲ್ಲ ಕಾನೂನುಬದ್ಧ ಹೊಣೆಗಾರಿಕೆಯನ್ನು ಹೇರೋದಿಲ್ಲ. ಸೊ ಅದು ಕಾನೂನುಬದ್ಧ ಪ್ರಸ್ತಾವನೆಯೂ ಆಗೋದಿಲ್ಲ. ಇಲ್ಲಿ ತಾಯಿ ಹೇಳಿದ್ದು ಮಗಳ ಮೇಲೆ ಪ್ರೀತಿ ಉತ್ಸಾಹದ ಕಾರಣಕ್ಕಾಗಿ ಆಗಿದ್ದು ಹೊರತಾಗಿ ಯಾವುದೇ ರೀತಿ ಹೊಣೆಗಾರಿಕೆಯನ್ನು ಹೇರುವಂಥ ಒಂದು ಉದ್ದೇಶ ಅವಳಿಗೆ ಇದ್ರಿಗಿಲ್ಲ. ಸೊ ಹೀಗಾಗಿ ಮಗಳಿಗೆ ಆ ಆಸ್ತಿಯಲ್ಲಿ ಏನು ಸಂಬಂಧ ಇಲ್ಲದ ಕಾರಣಕ್ಕಾಗಿ, ತಾಯಿಯು ಆ ಮನೆಯ ಒಂದು ಸಂಪೂರ್ಣ ಮಾಲೀಕ ಆಗಿರೋ ಕಾರಣಕ್ಕಾಗಿ ಮಗಳಿಗೆ ಅದರೊಳಗೆ ಯಾವುದೇ ಹಕ್ಕಿಲ್ಲ ಅಂತೇಳಿ ನ್ಯಾಯಾಲಯ ಮಗಳಿಗೆ ಮನೆ ಖಾಲಿ ಮಾಡಲು ಆದೇಶ ಮಾಡ್ತದೆ. ಬಾಲ್ಫರ್ ವರ್ಸಸ್ ಬಾಲ್ಫರ್ ಅಂತ ಪ್ರಕರಣದೊಳಗೆ ಗಂಡ ಮತ್ತು ಹೆಂಡತಿ ಇಬ್ಬರು ಶ್ರೀಲಂಕಾದ ಸಿಲೋನ್ದಲ್ಲಿ ಇರುವಂಥ ವ್ಯಕ್ತಿಗಳು. ಅವರು ಇಂಗ್ಲೆಂಡಿಗೆ ಒಂದು ಪ್ರವಾಸಕ್ಕಂತ ಹೋಗಿರ್ತಾರೆ. ಇಂಗ್ಲೆಂಡ್ನಲ್ಲಿ ಹೋದ್ಮೇಲೆ ಅಲ್ಲಿ ವಾತಾವರಣದ ಒಂದು ವ್ಯತ್ಯಾಸದ ಕಾರಣಕ್ಕಾಗಿ ಹೆಂಡತಿಗೆ ಅನಾರೋಗ್ಯ ಕಾಡ್ತದೆ. ವೈದ್ಯರ ಬಳಿ ಹೋದಾಗ ವೈದ್ಯರು ಇವಳು ಮತ್ತೆ ಇಂಗ್ಲೆಂಡ್ ಬಿಟ್ಟು ಬೇರೆ ವಾಪಸ್ ದೇಶಕ್ಕೆ ಹೋಗೋದು ಬೇಡ, ಒಂದಷ್ಟು ದಿವಸ ಇಲ್ಲೇ ಇರಬೇಕು ಅಂತ ಹೇಳ್ತಾರೆ. ಕಾಯಿಲೆ ಇರುವಂಥ ವ್ಯಕ್ತಿ ಪ್ರವಾಸ ಮಾಡಬಾರ್ದು, ಸಹಜವಾಗಿ ಗೊತ್ತಿರೋ ವಿಷಯ. ಸೊ ಹೀಗಾಗಿ ಗಂಡ ಏನು ಹೇಳ್ತಾನೆ, ನೀನು ಇಲ್ಲೇ ಇರು, ನೀನು ಎಲ್ಲ ಆರೋಗ್ಯ ಸುಧಾರಿಸಿದ ನಂತರ ನೀನು ವಾಪಸ್ ಬಾ, ಅಲ್ಲಿವರೆಗೆ ನಿನಗೆ ನಾನು ಪ್ರತಿ ತಿಂಗಳು ನಿನಗೆ ಇಂತಿಷ್ಟು ದುಡ್ಡು ಕಳಿಸ್ತೇನೆ, ನಿನ್ನ ವೈದ್ಯಕೀಯ ವೆಚ್ಚ ನಿನ್ನ ನೋಡ್ಕೊಳ್ಳೋಕ್ಕೆ ಎಲ್ಲ ಅಂಥೇಳಿ ನಾನು ಪ್ರತಿ ತಿಂಗಳು ಇಷ್ಟು ದುಡ್ಡು ಕಳಿಸ್ತೇನೆ ಅಂತ ಹೇಳ್ತಾನೆ. ಆಯಿತು ಅಂತೇಳಿ ಹೆಂಡತಿ ಅಲ್ಲೇ ಉಳಿತಾಳೆ. ಗಂಡ ಬರ್ತಾನೆ ವಾಪಸ್ ತನ್ನ ದೇಶಕ್ಕೆ. ಒಂದಷ್ಟು ತಿಂಗಳ ತಾನು ದುಡ್ಡು ಕಳಿಸ್ತಾನೆ ಮಾತಾಡಿದ ಪ್ರಕಾರ. ತದನಂತರ ಏನೋ ಅವ್ರ ನಡುವೆ ಒಂದು ಮನಸ್ತಾಪ ಆಗ್ತದೆ. ಯಾವುದೋ ಒಂದು ಕಾರಣಕ್ಕಾಗಿ ಗಂಡ ದುಡ್ಡು ಕಳಿಸೋದು ನಿಲ್ಲಿಸ್ಬಿಡ್ತಾನೆ.
ಆವಾಗ ಹೆಂಡತಿ ನ್ಯಾಯಾಲಯಕ್ಕೆ ಹೋಗ್ತಾಳೆ, ನನ್ನ ಗಂಡ ದುಡ್ಡು ಕೊಡ್ತೇನೆ ಅಂತ ಹೇಳಿದ, ದುಡ್ಡು ಕಳಿಸ್ತಾ ಇಲ್ಲ, ಅವನು ಮಾತಿನಂತೆ ನಡ್ಕೋಬೇಕಂತೇಳಿ ಅವರು ವಾದ ಮಾಡ್ತಾಳೆ. ಆದರೆ ನ್ಯಾಯಾಲಯ ಇಲ್ಲಿ ಸಹಿತ ಹೆಂಡತಿಯನ್ನು ಪ್ರವಾಸಕ್ಕೆ ಅಂತ ಕರೆದುಕೊಂಡು ಹೋಗಿದ್ದಾನೆ, ಅವಳಿಗೆ ಅಲ್ಲಿ ಅನಾರೋಗ್ಯ ಕಾಡಿದೆ, ಅದಕ್ಕಾಗಿ ಅವನು ಒಂದು ತನ್ನ ಪ್ರೀತಿ ವಾತ್ಸಲ್ಯದ ಕಾರಣಕ್ಕಾಗಿ ಅವಳಿಗೆ ದುಡ್ಡು ಕೊಡ್ತಾನೆ ಅಂತ ಹೇಳಿದಾನೆ ಹೊರತಾಗಿ ಅಲ್ಲಿ ಯಾವುದೇ ಒಂದು ಕಾನೂನಿನ ಒಂದು ಹೊಣೆಗಾರಿಕೆಯನ್ನು ಹೇರುವ ಉದ್ದೇಶ ಅವನಿಗಿದ್ದಿರಲಿಲ್ಲ. ಅವಳು ಅಕಸ್ಮಾತ್ ನಾನು ದುಡ್ಡು ಕೊಡಲಿಲ್ಲ ಅಂದರೆ ನಾನು ಅಲ್ಲಿ ನ್ಯಾಯಾಲಯಕ್ಕೆ ಹೋದರೆ ನಾನು ದುಡ್ಡು ಕೊಡಬೇಕಾಗ್ತದೆ ಅನ್ನೋ ಪರಿಸ್ಥಿತಿ ಬರ್ತದೆ ಅಂತೇಳಿ ಆ ಉದ್ದೇಶ ಇಟ್ಕೊಂಡು ಅದನ್ನೆಲ್ಲ ವಿಚಾರ ಮಾಡ್ಕೊಂಡು ಅವನು ಮಾಡಿಲ್ಲ. ಇಂಥ ಸಂದರ್ಭದಲ್ಲಿ ಗಂಡ ಜೀವನಾಂಶವನ್ನು ಕೊಡಬೇಕಂತ ಇಲ್ಲ ಅಂತೇಳಿ ನ್ಯಾಯಾಲಯ ಆದೇಶ ಮಾಡ್ತದೆ. ಆದರೆ ಇದು ನಾವು ಇವತ್ತಿನ ಭಾರತೀಯ ಕೌಟುಂಬಿಕ ಕಾಯ್ದೆಯ ಅಡಿಯಲ್ಲಿ ನೋಡಿದಾಗ ಭಿನ್ನ ಒಂದು ಅಭಿಪ್ರಾಯ ಬರ್ತದೆ. ಯಾಕಂದರೆ ನಮ್ಮ ಒಂದು ಭಾರತೀಯ ಕೌಟುಂಬಿಕ ಕಾಯ್ದೆ ಏನಿದೆ ಅದರೊಳಗೆ ಹೆಂಡತಿಗೆ ಗಂಡನಿಂದ ಜೀವನಾಂಶ ಕೇಳುವಂಥ ಹಕ್ಕದೆ. ಸೊ ಆ ಮೂಲಕ ಅವಳು ಹಕ್ಕನ್ನು ಕೇಳ್ಬೋದು. ಆವಾಗ ಗಂಡ ಇಲ್ಲ ಅನ್ನಕ್ಕೆ ಬರೋದಿಲ್ಲ. ನ್ಯಾಯಾಲಯ ಅಲ್ಲಿ ಕಡ್ಡಾಯವಾಗಿ ಅವರ ಒಂದು ಆ ಆರ್ಥಿಕ ಪರಿಸ್ಥಿತಿ, ಅವರ ಜೀವನ ಮಟ್ಟವನ್ನು ನೋಡಿಕೊಂಡು ಗಂಡ ಇಂತಿಷ್ಟು ಜೀವನಾಂಶ ಕಡ್ಡಾಯವಾಗಿ ಕೊಡಬೇಕಂತೇಳಿ ನ್ಯಾಯಾಲಯ ಆದೇಶ ಮಾಡ್ತದೆ. ಆದರೆ ಈ ಪ್ರಕರಣದಲ್ಲಿ ಏನು ನಾವು ತಿಳ್ಕೊಳ್ಬೇಕಾಗಿದ್ದು, ಆಗಿದಂಥ ಕರಾರು ಇಬ್ಬರ ನಡುವೆ ಆಗಿರುವಂಥ ಬಾಯಿ ಮಾತಿನ ಕರಾರೇ ಇರ್ಬೋದು, ಆದರೆ ಕರಾರನೇ. ಆ ಕರಾರಿನಲ್ಲಿ ಆಗಿರುವಂಥ ಒಂದು ಪ್ರಸ್ತಾವನೆ ಏನಿದೆ ಅದು ಕಾನೂನುಬದ್ಧ ಪ್ರಸ್ತಾವನೆ. ಏನು ಕಾನೂನುಬದ್ಧ ಪ್ರಸ್ತಾವನೆ ಅಲ್ಲ, ಅದು ಒಂದು ಪ್ರೀತಿ ವಾತ್ಸಲ್ಯದ ಪ್ರಸ್ತಾವನೆ. ಅದು ಕಾನೂನುಬದ್ಧ ಕರಾರಾಗೋದಿಲ್ಲ. ಕಾನೂನುಬದ್ಧ ಹೊಣೆಗಾರಿಕೆಯನ್ನು ಹೇರುವ ಉದ್ದೇಶ ಇಲ್ಲದ ಕಾರಣಕ್ಕಾಗಿ ಅದು ಕಾನೂನುಬದ್ಧ ಕರಾರಾಗೋದಿಲ್ಲ. ಆವಾಗ ಗಂಡ ಹೇಳಿದ್ದನ್ನು ಹೆಂಡತಿ ಅದರ ಪ್ರಕಾರ ನಡ್ಕೊಂತ ಹೇಳಕ್ಕೆ ಬರೋದಿಲ್ಲ. ಕರಾರಿನ ಪ್ರಕಾರ ಪಕ್ಷಗಾರ ನಡ್ಕೊಳ್ಳೋದು ಬೇರೆ, ಕಾನೂನಿನ ಪ್ರಕಾರ ಪಕ್ಷಗಾರ ನಡ್ಕೊಳ್ಳೋದು ಬೇರೆ. ನಾವು ಕಾನೂನಲ್ಲೇ ಹೆಂಡತಿಗೆ ಒಂದು ಜೀವನಾಂಶದ ಹಕ್ಕನ್ನು ಇರುವಾಗ ಕಾನೂನು ಪ್ರಕಾರ ಜೀವನಾಂಶದ ಹಕ್ಕನ್ನು ಕೇಳೋದು ಬೇರೆ. ಆದರೆ ಈ ಥರ ಒಪ್ಕೊಂಡಿದ್ದಾನೆ, ಕರಾರಾಗಿದೆ ಅಂತೇಳಿ ಅದರ ಪ್ರಕಾರ ಕೇಳೋದು ಬೇರೆ. ನಾವು ಇವತ್ತು ಮಾತಾಡ್ತಾ ಇರೋದು ಕರಾರಿನ ಕಾಯ್ದೆ ಪ್ರಕಾರ. ಇವತ್ತಿನ ನಾವು ಕಾನೂನಿನ ಚೌಕಟ್ಟಿನಲ್ಲಿ ನೋಡಿದಾಗ ಈ ಥರ ಒಂದು ಏನಾದರೂ ಗಂಡನ ಹೆಂಡತಿ ಹೆಂಡತಿ ನಡುವೆ ಒಂದು ಏನಾದರೂ ಏನು ಪೋಟಿಗೆ ಅಂತ ಹೇಳ್ತೀವಿ ನಾವು ಜೀವನಾಂಶಕ್ಕೆ, ನ್ಯಾಯಾಲಯಕ್ಕೆ ಹೋಗದೆ ತಮ್ಮಲ್ಲೇ ತಾವೇ ಒಂದು ಹೊಂದಾಣಿಕೆ ಮಾಡ್ಕೊಂಡಿದ್ರು ಸಹಿತ ಮುಂದೆ ಅವರು ಪ್ರಕರಣ ನ್ಯಾಯಾಲಯಕ್ಕೆ ಹೋದರೆ ಒಂದು ಒಪ್ಪಂದ ಪತ್ರವನ್ನು ನ್ಯಾಯಾಲಯ ಹೆಚ್ಚಿಗೆ ಗಮನಿಸುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಕಾನೂನಿನಲ್ಲಿ ಕೊಡಮಾಡಿದಂಥ ಏನು ಹಕ್ಕದೆ ಅದರ ಪ್ರಕಾರ ನ್ಯಾಯಾಲಯ ಅಲ್ಲಿ ಪರಿಹಾರ ಕೊಡುವಂಥ ತೀರ್ಮಾನ ತೆಗೆದುಕೊಳ್ತದೆ. ಅದೇ ರೀತಿ ಈ ಹಳ್ಳಿಗಾಡಿನಲ್ಲಿ ಸೊಡ್ಚಿಟಿ ಅಂತ ಹೇಳ್ತೀವಿ, ಡಿವೋರ್ಸ್ ತಗೊಳ್ಳೋದು. ಗಂಡ ಹೆಂಡತಿ ಕೋರ್ಟಿಗೆ ಹೋಗೋದ್ಲೇ ಬಾಂಡ್ ಪೇಪರ್ ಮೇಲೆ ಬರೆದು ಡಿವೋರ್ಸ್ ಅಂತ ಬರೆದು ಬಿಡ್ತಾರೆ. ಆದರೆ ಅದು ಕಾನೂನುಬದ್ಧ ಅಲ್ಲ. ಯಾಕಂದರೆ ಕಾನೂನಿನೊಳಗೆ ಡಿವೋರ್ಸ್ ಅನ್ನೋದು ನ್ಯಾಯಾಲಯದ ಮೂಲಕ ಮಾತ್ರ ಆಗಬೇಕಾಗ್ತದೆ. ಇಂಥ ಒಪ್ಪಂದಗಳು ಕಾನೂನಿನಲ್ಲಿ ಕೊಡಮಾಡಿದ ಹಕ್ಕುಗಳನ್ನು ಅವು ಸಂಕುಚಿತಗೊಳಿಸ್ತವೆ, ಕುಂಠಿತಗೊಳಿಸ್ತವೆ. ಆ ರೀತಿ ಒಪ್ಪಂದಗಳು ಕಾನೂನಿಗೆ ವಿರುದ್ಧವಾಗಿದ್ದು ಅದಕ್ಕಾಗಿ ಅವಕ್ಕೆ ಮಾನ್ಯತೆ ಇಲ್ಲ. ಅದಕ್ಕಾಗಿ ಅಲ್ಲಿ ಡಿವೋರ್ಸ್ ಅಂತ ಅವ್ರು ಬರ್ಕೊಂಡ್ರು ಸಹಿತ ಅದು ಕಾನೂನುಬದ್ಧ ಡಿವೋರ್ಸನ್ನು ಆಗೋದಿಲ್ಲ. ಅವರು ನ್ಯಾಯಾಲಯಕ್ಕೆ ಹೋಗಿ ಡಿವೋರ್ಸ್ ತೊಗೊಳ್ಬೇಕಾಗ್ತದೆ. ಸೊ ಹೀಗಾಗಿ ಇಲ್ಲಿ ಈ ಒಂದು ಪ್ರಕರಣ ಏನು ಹೇಳಿದೆ, ಇಲ್ಲಿ ಗಂಡ ಹೆಂಡತಿ ನಡುವೆ ಆದಂಥ ಒಂದು ಒಪ್ಪಂದ ಇದರೊಳಗೆ ಪರಸ್ಪರ ಒಂದು ಪ್ರೀತಿ ವಾತ್ಸಲ್ಯದ ಕಾರಣಕ್ಕಾಗಿ ಆಗಿದ್ದಂಥದ್ದು, ಅಲ್ಲಿ ಕಾನೂನಿನ ಹೊಣೆಗಾರಿಕೆಯನ್ನು ಹೇರಿರುವುದಿಲ್ಲ, ಅದಕ್ಕಾಗಿ ಅದು ಕಾನೂನುಬದ್ಧ ಕಾನೂನು ಆಗುವುದಿಲ್ಲ ಅಂತ ಹೇಳ್ತಾರೆ, ಪ್ರ ಕಾನೂನುಬದ್ಧ ಪ್ರಸ್ತಾವನೆಯೂ ಇರುವುದಿಲ್ಲ ಅಂತ ಹೇಳ್ತಾರೆ.
ಇದೇ ರೀತಿ ಇನ್ನೊಂದು ಪ್ರಕರಣದಲ್ಲಿ ಮ್ಯಾಗ್ರೆಗರ್ ವರ್ಸಸ್ ಮ್ಯಾಗ್ರೆಗರ್, ಈ ಪ್ರಕರಣದಲ್ಲಿ ಗಂಡ ಹೆಂಡತಿ ನಡುವೆ ಮೊದಲೇ ತಂಟೆ ಆಗಿಬಿಡ್ತದೆ. ಇಬ್ಬರು ಚೆನ್ನಾಗಿ ಬಡ್ದಾಡಿಕೊಂಡು ಕಡೆಗೆ ಗಂಡನೂ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾನೆ, ಹೆಂಡತಿನೂ ಪೊಲೀಸಿಗೆ ಕಂಪ್ಲೇಂಟ್ ಕೊಡ್ತಾಳೆ. ಇಬ್ಬರು ಕಂಪ್ಲೇಂಟನ್ನು ಸ್ವೀಕರಿಸಿದ ಪೊಲೀಸರು ಇಬ್ಬರನ್ನು ಕರೆಸಿ ಮಾತುಕತೆ ಮಾಡಿ ಬಗೆಹರಿಸಿ, ಈ ಥರ ಬಡ್ದಾಡ್ಕೊಂಡು ಹೋಗಬೇಡ್ರಿ, ನೀವು ಸರಿಯಾಗೋದಿಲ್ಲ ಅಂಥೇಳಿ, ನೀನು ಪ್ರತಿ ತಿಂಗಳು ಹೆಂಡತಿಗೆ ಇಷ್ಟು ದುಡ್ಡು ಕೊಡು ಅಂಥೇಳಿ ಪೊಲೀಸರು ಒಂದು ಕಾಗದ ಪತ್ರ ಮಾಡಿ ಇಬ್ಬರನ್ನ ಸಮಾಧಾನ ಮಾಡಿ ಕಳಿಸ್ತಾರೆ. ಆಯಿತು, ಹೋದರು. ಆಮೇಲೆ ಮತ್ತೆ ಗಂಡ ದುಡ್ಡು ಕೊಡಲಿಲ್ಲ, ಹೆಂಡತಿ ನ್ಯಾಯಾಲಯಕ್ಕೆ ಹೋಗ್ತಾಳೆ. ಈ ಪ್ರಕರಣದಲ್ಲಿ ನ್ಯಾಯಾಲಯ ಗಂಡ ತನ್ನ ಕರಾರಿನ ಪ್ರಕಾರ ನಡ್ಕೋಬೇಕಂತ ನ್ಯಾಯಾಲಯ ಆದೇಶ ಮಾಡ್ತದೆ. ಯಾಕೆ ಅಂತಂದರೆ ಇಲ್ಲಿ ಗಂಡ ಮಾಡಿದಂಥ ಒಂದು ಪ್ರಸ್ತಾವನೆ ಅಂದರೆ ಪೊಲೀಸ್ ಮುಖಾಂತರ ಆಗಿರ್ಬೋದು, ಆದರೆ ಈಗಾಗಲೇ ಇಬ್ಬರು ಬಡದಾಡ್ಕೊಂಡು ಬಿಟ್ಟಿದ್ದಾರೆ, ಜಗಳ ಮಾಡಿದ್ದಾರೆ. ಅಂಥ ಸಂದರ್ಭದಲ್ಲಿ ಅವರ ನಡುವೆ ಪ್ರೀತಿ ವಾತ್ಸಲ್ಯ ಇರುವಂಥ ಪ್ರಶ್ನೆನೇ ಬರುವುದಿಲ್ಲ. ಈ ಒಂದು ತಂಟೆ ತಕರಾರು ಬೇಡಪ್ಪ, ಇನ್ನು ನಾವು ವಿವಾದವನ್ನು ಬಗೆಹರಿಸಿಕೊಳ್ಳೋಣ ಅಂತ ಉದ್ದೇಶ ಇಟ್ಟುಕೊಂಡು ಅಲ್ಲಿ ಗಂಡ ಮಾಡಿದಂಥ ಪ್ರಸ್ತಾವನೆ ಅದು ಕಾನೂನುಬದ್ಧ ಹೊಣೆಗಾರಿಕೆಯನ್ನು ತನ್ನ ಮೇಲೆ ಹೇರ್ಕೊಳ್ಳೋ ಒಂದು ಉದ್ದೇಶ ಇದೆ. ಅದಕ್ಕಾಗಿ ಅದು ಮಾನ್ಯವಾಗಿದೆ. ಅದನ್ನು ಕಾನೂನುಬದ್ಧವಾಗಿ ಪ್ರಶ್ನಿಸಬಹುದು, ಅದರ ಹಕ್ಕನ್ನು ಕೇಳ್ಬೋದು. ಹೀಗಾಗಿ ಅಲ್ಲಿ ಹೆಂಡತಿಗೆ ಅವನು ಕರಾರಿನ ಪ್ರಕಾರ ಜೀವನಾಂಶವನ್ನು ಕೊಡಬೇಕಂತ ಆದೇಶ ಮಾಡ್ತದೆ. ಇನ್ನು ಇದನ್ನು ನಾವು ಇವತ್ತಿನ ಪ್ರಶ್ನೆ ಪರಿಸ್ಥಿತಿಯಲ್ಲಿ ನೋಡಿದಾಗ ಪೊಲೀಸರಿಗೆ ಈ ಸಿವಿಲ್ ಪ್ರಕರಣ ಆಗಲಿ ಕ್ರಿಮಿನಲ್ ಪ್ರಕರಣಗಳಾಗಲಿ ಮಧ್ಯಸ್ಥಿಕೆ ವಹಿಸುವಂಥ ಅಧಿಕಾರ ಇಲ್ಲ. ಸಿವಿಲ್ ಪ್ರಕರಣದಲ್ಲಿ ಅಂತ ಕಡ್ಡಾಯವಾಗಿ ಪೊಲೀಸರು ಪಕ್ಷಗಾರರಿಗೆ ನ್ಯಾಯಾಲಯಕ್ಕೆ ಹೋಗಿ ನಿಮ್ಮ ಒಂದು ವಿವಾದ ಬಗೆಹರಿಸಿಕೊಳ್ಳಿ ಅಂತ ಹೇಳಬೇಕಾಗ್ತದೆ. ಆದರೆ ಅಪರಾಧ ಮಾಡಿದರೆ ಅವಾಗ ಅವರು ಪ್ರಕರಣವನ್ನು ದಾಖಲಿಸಿಕೊಂಡು ನ್ಯಾಯಾಲಯಕ್ಕೆ ವರದಿಯನ್ನು ಸಲ್ಲಿಸಿ ಕಾನೂನಿನ ಪ್ರಕ್ರಿಯೆ ಪ್ರಕಾರ ಅವರೇನು ಕೆಲಸ ಮಾಡಬೇಕು ಅದನ್ನು ಮಾಡಬೇಕಾಗ್ತದೆ ಹೊರತಾಗಿ ಅಲ್ಲಿ ಸಹಿತ ಅವರು ಪಕ್ಷಗಾರರ ನಡುವೆ ಯಾವುದೇ ಒಂದು ಹೊಂದಾಣಿಕೆ ಮಾಡುವಂಥ ಅಧಿಕಾರ ಪೊಲೀಸರಿಗಿಲ್ಲ. ಈ ಒಂದು ಪ್ರಕರಣವನ್ನು ನಾವು ಇವತ್ತಿನ ದಿನಮಾನಗಳಲ್ಲಿ ಅನ್ವಯಿಸಿ ನೋಡೋಕೆ ಬರುವುದಿಲ್ಲ. ಆದರೆ ಇದರೊಳಗಿರುವಂಥ ಸಾರಾಂಶವನ್ನು ನಾವು ತಿಳ್ಕೊಬೇಕಾಗ್ತದೆ, ತತ್ವವನ್ನು ತಿಳ್ಕೊಬೇಕಾಗ್ತದೆ. ಏನು ಅಂತಂದರೆ ಪಕ್ಷಗಾರರು ಪರಸ್ಪರ ಒಂದು ಮನಸ್ತಾಪಗೊಂಡಾಗ ಹೊಂದಾಣಿಕೆಯಿಂದ ಕರಾರನ್ನು ಮಾಡಿಕೊಂಡಾಗ ಅಲ್ಲಿ ಉದ್ದೇಶ ಕಾನೂನುಬದ್ಧ ಹೊಣೆಗಾರಿಕೆಯನ್ನು ತಮ್ಮ ಮೇಲೆ ಹೇರಿಕೊಳ್ಳುವಂಥ ಉದ್ದೇಶ ಅವರಿಗಿದೆ. ಹೀಗಾಗಿ ಅದನ್ನು ಕಾನೂನುಬದ್ಧವಾಗಿ ಅದನ್ನು ಜಾರಿಗೊಳಿಸ್ಬೋದು ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಒಟ್ಟಾರೆಯಾಗಿ ನಾವು ಹೇಳೋದಂತಂದರೆ ಪ್ರಸ್ತಾವನೆಯ ಉದ್ದೇಶ ಕಾನೂನುಬದ್ಧ ಹೊಣೆಗಾರಿಕೆಯನ್ನು ಹೇರುವಂಥದ್ದಿರಬೇಕು ಅನ್ನೋದನ್ನು ಇಲ್ಲಿ ನಾವು ಗಮನಿಸ್ಬೋದು. ಇನ್ನು ಮೂರನೇದಾಗಿ ಅದು ಸ್ಪಷ್ಟವಾಗಿರಬೇಕು. It must be certain, specific, unambiguous, definite, clear ಅಂತ ಹೇಳ್ತೀವಿ. ಅಂದರೆ ಯಾವುದೇ ರೀತಿಯ ಗೊಂದಲ ಇರಬಾರ್ದು, ಅಸ್ಪಷ್ಟತೆ ಇರಬಾರ್ದು, ಅಪಾರ್ಥಗಳಿಗೆ ಎಡೆ ಮಾಡೋ ಕೊಡುವಂಥದ್ದು ಇರಬಾರ್ದು. ಅಂಥ ಒಂದು ಪ್ರಸ್ತಾವನೆ ಇರಬೇಕು. ನಾನು ಒಂದು ಮನೆಯನ್ನು ಮಾರ್ಬೋದು ಅಥವಾ ಒಂದು ಹೊಲವನ್ನು ಮಾರ್ಬೋದು ಅಥವಾ ನಾನು ಒಂದು ಹಿತ್ತಲವನ್ನು ಮಾರ್ಬೋದು, ಯಾವುದು ಮಾರಬೇಕಂತ ಇನ್ನೂ ವಿಚಾರ ಮಾಡ್ತಾ ಇದ್ದೀನಿ ಅಂತಂತಂದರೆ ಅದು ಪ್ರಸ್ತಾವನೆ ಆಗ್ತದೇನು? ಇಲ್ಲ. ಈ ಯಾವುದನ್ನು ಇವ ಮಾರ್ತಾ ಇದ್ದಾನೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಯಾವುದನ್ನು ಮಾರ್ತಾ ಇದ್ದಾನೆ ಅಂತ ಹೇಳೋಕೆ ಅಲ್ಲೇ ಬರುವುದಿಲ್ಲ. ಅಂಥ ಸಂದರ್ಭದಲ್ಲಿ ಅದು ಸ್ಪಷ್ಟವಾದಂಥ ಒಂದು ಪ್ರಸ್ತಾವನೆ ಆಗ್ತದೆ. ಒಂದು ಹೇಳಿಕೆ ಅಂತ ಆಗ್ಬೋದು ಅಷ್ಟೇ ಹೊರತಾಗಿ ಅದು ಕಾನೂನುಬದ್ಧ ಹೊಣೆಗಾರಿಕೆಯನ್ನು ಹೇರೋದಿಲ್ಲ. ಅದೇ ವ್ಯಕ್ತಿ ಸ್ಪಷ್ಟವಾಗಿ ನಾನು ಇಂಥ ಒಂದು ಆಸ್ತಿಯನ್ನು, ಇಂಥ ಒಂದು ವಸ್ತುವನ್ನು ಇಂತಿಷ್ಟು ಬೆಲೆಗೆ ನಾನು ಮಾರ್ತಾ ಇದ್ದೀನಿ, ನೀನು ತೆಗೆದುಕೊಳ್ತೀಯ ಅಂತೇಳಿ ಆ ವ್ಯಕ್ತಿಗೆ ಕೇಳಿದಾಗ ಸ್ಪಷ್ಟವಾದಂಥ ಅಲ್ಲಿ ಪ್ರಸ್ತಾವನೆ ಅಂತ ಕಂಡು ಬರ್ತದೆ.
ಅದಕ್ಕಾಗಿ ಇಲ್ಲಿ ಕೊಟ್ಟಂಥ ಉದಾಹರಣೆ, ಒಬ್ಬ ವ್ಯಕ್ತಿ ಒಂದು ತನ್ನ ಪೆನ್ನನ್ನು ಹತ್ತು ರೂಪಾಯಿಗೆ ನಾ ಮಾರ್ಬೋದು ಅಥವಾ ಐದು ರೂಪಾಯಿಗೆ ಮಾರ್ಬೋದು ಅಂತೇಳಿ ಹೇಳಿದರೆ ಅದು ಸ್ಪಷ್ಟತೆ ಇಲ್ಲ. ಯಾಕಂದರೆ ಅಲ್ಲಿ ಪ್ರತಿಫಲ ಎಷ್ಟು ಅನ್ನೋದು ಸ್ಪಷ್ಟವಾಗಿ ಕೊಟ್ಟಿಲ್ಲ. ತನ್ನ ಒಂದು ಟಿ ವಿಯನ್ನು ಅಥವಾ ಒಂದು ಬೈಕನ್ನು ನಾನು ಹತ್ತು ಸಾವಿರ ರೂಪಾಯಿಗೆ ಮಾರ್ತೀನಿ ಅಂತ ಹೇಳ್ತಾನೆ, ಆದರೆ ಟಿ ವಿಯನ್ನು ಮಾರ್ತಾ ಇದ್ದಾನೆ, ಬೈಕನ್ನು ಮಾರ್ತಾ ಇದ್ದಾನೆ ಅಂತ ಹೇಳೋದಿಲ್ಲ. ಅದನ್ನೇ ಬೇರೆ ರೀತಿಯಲ್ಲಿ ನಾನು ಹೇಳಿದಾಗ, ನಾನು ಒಂದು ಮನೆಯನ್ನು ಮಾರ್ತಾ ಇದ್ದೇನೆ, ಅದಕ್ಕಿಷ್ಟು ಬೆಲೆ ಇದೆ, ಒಂದು ಹಿತ್ತಲವನ್ನು ಮಾರ್ತಾ ಇದ್ದೇನೆ, ಅದಕ್ಕಿಷ್ಟು ಬೆಲೆ ಅಂತ ಹೇಳಿದರೆ, ನೀ ಯಾವ್ದು ಬೇಕಾದ್ರೂ ಖರೀದಿ ಮಾಡ್ಬೋದು ಅಂತ ಹೇಳಿದರೆ ಅಲ್ಲಿ ಅದಕ್ಕೆ ಸ್ಪಷ್ಟತೆ ಇದೆ. ಎರಡು ವಸ್ತುಗಳನ್ನು ಹೇಳಿದ್ರು ಸಹಿತ ಪ್ರತಿಯೊಂದಕ್ಕೂ ಯಾವುದೇ ಬೆಲೆ ಅನ್ನೋದನ್ನು ಹೇಳಿದಾನೆ. ಅಂಥ ಸಂದರ್ಭದಲ್ಲಿ ಆ ಪ್ರಸ್ತಾವನೆ ಸ್ವೀಕರಿಸಿದಂಥ ವ್ಯಕ್ತಿ ಯಾವುದನ್ನು ಆಯ್ಕೆ ಮಾಡಿ ಅವನಿಗೆ ಹೇಳ್ತಾನೆ, ಆವಾಗ ಅದು ಅದರ ಮಟ್ಟಿಗೆ ಅದು ಕರಾರಾಗ್ತದೆ. ಹೀಗಾಗಿ ಕರಾರಿನ ಒಂದು ಪ್ರಸ್ತಾವನೆ ಸ್ಪಷ್ಟವಾಗಿರಬೇಕು, ನಿರ್ದಿಷ್ಟ ಉದ್ದೇಶವನ್ನು ಹೊಂದಿರಬೇಕು, ಯಾವುದೇ ಗೊಂದಲ, ಸಂಶಯ, ಅಪಾರ್ಥ ಇರಬಾರ್ದು ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ಇನ್ನು ಈ ಒಂದು ಕರಾರನ್ನು ಮಾಡಬೇಕಾದ್ರೆ ಕನಿಷ್ಠ ಇಬ್ಬರು ವ್ಯಕ್ತಿಗಳಿರ್ಬೇಕಂತ ನಮಗೆ ಗೊತ್ತಿದ್ದಂಥ ವಿಷಯ. ವ್ಯಕ್ತಿ ತನ್ನ ಜೊತೆಗೆ ತಾನೇ ಕರಾರು ಮಾಡ್ಕೊಳಕ್ಕೆ ಬರುವುದಿಲ್ಲ. ಆದರೆ ಅವನು ಎರಡು ಸ್ಥಾನಮಾನಗಳಲ್ಲಿದ್ದಾಗ, ಉದಾಹರಣೆಗೆ ಒಬ್ಬ ಒಂದು ಸಂಘದ ಕಾರ್ಯದರ್ಶಿಯಾಗಿದ್ದುಕೊಂಡು ಮತ್ತು ಆ ಸಂಘದ ಒಬ್ಬ ಗ್ರಾಹಕನಾಗಿ ಕೆಲಸ ಮಾಡೋದು, ಬ್ಯಾಂಕ್ ಮ್ಯಾನೇಜರ್ ಆಗಿದ್ದುಕೊಂಡು ಅದೇ ಬ್ಯಾಂಕಿನ ಜೊತೆಗೆ ತಾನು ವ್ಯವಹಾರವನ್ನು ಮಾಡೋದು, ಇಂಥ ಸಂದರ್ಭದಲ್ಲಿ ಅವನು ಎರಡು ಸ್ಥಾನಗಳನ್ನು ಹೊಂದಿದ್ದಾನೆ, ಒಂದು ಮ್ಯಾನೇಜರ್ ಆಗಿ, ಒಬ್ಬ ಗ್ರಾಹಕನಾಗಿ. ಅಂಥ ಸಂದರ್ಭದಲ್ಲಿ ಅದೇ ವ್ಯಕ್ತಿ ತನ್ನೊಂದಿಗೆ ತಾನು ವ್ಯವಹಾರ ಮಾಡ್ಬೋದು. ಆದರೆ ಅಲ್ಲಿ ಆ ಒಂದು ಸಂಘದ ಅಥವಾ ಬ್ಯಾಂಕಿನ ನಿಯಮಾವಳಿಗಳು ಒಳಪಟ್ಟು ಅವನು ಯಾವ ರೀತಿ ಅದನ್ನು ನಡ್ಕೋಬೇಕು ಆ ಥರ ನಡ್ಕೊಂಡ್ರೆ ಮಾತ್ರ ಅಲ್ಲಿ ವ್ಯವಹಾರ ಮಾಡ್ಬೋದು. ಹಾಗೆ ತನಗೆ ಅಧಿಕಾರದಂತೆ ತಾನೇ ತನಗೆ ತಾನೇ ಸಾಲ ತೆಗೆ ತೆಗೆದುಕೊಂಡಂತೆ ಬ್ಯಾಂಕಿನಿಂದ ಸ್ಯಾಂಕ್ಷನ್ ಮಾಡ್ಕೊಳಕ್ಕೆ ಬರೋದಿಲ್ಲ. ಆದರೆ ಅದಕ್ಕೆ ಇರುವಂಥ ನಿಯಮಗಳನ್ನು ಅನುಸರಿಸಿ ಅವನು ಆ ಥರ ವ್ಯವಹಾರ ಮಾಡ್ಕೊಳ್ಬೋದು. ಈ ರೀತಿ ವಿಭಿನ್ನ ಸ್ಥಾನಗಳಲ್ಲಿ ನಿಂತುಕೊಂಡು ಆ ವ್ಯಕ್ತಿ ತನಗೆ ತಾನೇ ವ್ಯವಹಾರ ಮಾಡ್ಕೊಳ್ಬೋದು. ಆದರೆ ಆ ಥರ ಸ್ಥಾನಗಳಿಲ್ಲದಾಗ ಕನಿಷ್ಠ ಇಬ್ಬರು ಪಕ್ಷಗಾರರು ಬೇಕೇ ಬೇಕು. ಇಬ್ಬರಿಗಿಂತ ಹೆಚ್ಚು ಜನ ಇರ್ಬೋದು, ಆದರೆ ಕನಿಷ್ಠ ಇಬ್ಬರಂತೆ ಇರಲೇಬೇಕು. ಅಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ತಿಳಿಸಲೇಬೇಕಾಗ್ತದೆ. ಇನ್ನೊಬ್ಬ ವ್ಯಕ್ತಿ ಯಾರು ಅನ್ನೋದು ಅದು ನಿರ್ದಿಷ್ಟವಾಗಿರಬೇಕು. ಆ ವ್ಯಕ್ತಿಗೆ ಅವನು ತಿಳಿಸಿದಾಗ ಮಾತ್ರ ಅಲ್ಲಿ ಆ ವ್ಯಕ್ತಿ ಅದನ್ನು ಸ್ವೀಕರಿಸಿದಾಗ ಮಾತ್ರ ಕರಾರು ಏರ್ಪಡುವಂಥ ಸಾಧ್ಯತೆ ಇರ್ತದೆ. ಈ ತಿಳಿಸುವಂಥ ವಿಧಾನ ಅದು ಇನ್ನೊಬ್ಬರಿಗೆ ಮುಟ್ಟುವಂತಿರಬೇಕು. ಎ ಅನ್ನೋ ವ್ಯಕ್ತಿ ಬಿನಿಗೆ ತನ್ನ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸ್ತಾ ಇದ್ದಾನೆ ಅಂದರೆ ಯಾವ ರೀತಿಯ ಬಿ ವ್ಯಕ್ತಿಗೆ ಮುಟ್ಟಬೇಕು ಇವನ ಪ್ರಸ್ತಾವನೆ ಅಂತಂದರೆ, ಈಗಾಗಲೇ ನಾನು ಕಮ್ಯುನಿಕೇಷನ್ ಕುರಿತಾಗಿ ನಾನು ಉದಾ ಹೇಳಿದ್ದೇನೆ. ಕರಾರು ಯಾವ ರೀತಿ ವ್ಯಕ್ತವಾಗಿರ್ಬೋದು, ಅವ್ಯಕ್ತವಾಗಿರ್ಬೋದು. ಅದೇ ರೀತಿ ಪ್ರಸ್ತಾವನೆ ಸಹಿತ ಅಲ್ಲಿ ವ್ಯಕ್ತವಾಗಿರ್ಬೋದು, ಅವ್ಯಕ್ತವಾಗಿರ್ಬೋದು. ಅಂದರೆ ವ್ಯಕ್ತ ಅಂದರೆ ಒಂದು ಬಾಯಿ ಮಾತಿನ ಮೂಲಕ ಹೇಳಿರ್ಬೋದು ಅಥವಾ ಲಿಖಿತವಾಗಿ ತಿಳಿಸಿರ್ಬೋದು. ಅವ್ಯಕ್ತ ಅಂತಂದರೆ ಬಾಯಿ ಮಾತು ಇಲ್ಲ, ಲಿಖಿತವಾಗಿಯೂ ಇಲ್ಲ, ಕೇವಲ ತನ್ನ ವರ್ತನೆ ಮತ್ತು ಸಂಕೇತ ಅಥವಾ ನಡವಳಿಕೆಗಳ ಮೂಲಕ ಇನ್ನೊಬ್ಬನ ವ್ಯಕ್ತಿಗೆ ತನ್ನ ಒಂದು ಇಚ್ಛೆಯನ್ನು ತಿಳಿಸಿದಾಗ ಆ ಇಚ್ಛೆಯನ್ನು ಅರಿತಂಥ ಆ ವ್ಯಕ್ತಿ ಇವನ ಇಚ್ಛೆಗೆ ಅನುಸಾರವಾಗಿ ನಡೆದುಕೊಂಡು ಅದನ್ನು ಸ್ವೀಕರಿಸ್ಬೋದು. ಬಸ್ಸಿನಲ್ಲಿ ಹತ್ತಿದಂಥ ವ್ಯಕ್ತಿ ಒಂದು ದುಡ್ಡನ್ನು ಕೊಡ್ತಾನೆ, ಕಂಡಕ್ಟರ್ ನೇರವಾಗಿ ಟಿಕೆಟನ್ನು ಕೊಡ್ತಾನೆ, ಅವನು ಪ್ರಯಾಣ ಮಾಡ್ತಾನೆ. ಇಲ್ಲಿ ಮಾತು ಇಲ್ಲ, ಲಿಖಿತವಾಗಿಯೂ ಇಲ್ಲ, ಆದರೆ ತಮ್ಮ ನಡವಳಿಕೆಯ ಮೂಲಕ ವ್ಯಕ್ತಿಗಳು ಒಂದು ಕರಾರನ್ನು ಮಾಡ್ಕೋತಾರೆ. ಒಂದು ಬಾಯಿ ಮಾತಿನ ಮಾಧ್ಯಮ, ಲಿಖಿತ ಮಾಧ್ಯಮ ಅಥವಾ ಒಂದು ವರ್ತನೆಗಳ ಮೂಲಕ.
ಅವನು ಇನ್ನೊಬ್ಬನಿಗೆ ತಿಳಿಸ್ಬೇಕಾಗ್ತದೆ. ಅಲ್ಲಿ ಕಮ್ಯುನಿಕೇಷನ್ ಅನ್ನೋದು ಇರಬೇಕಾಗ್ತದೆ, ಸಂವ ಸಂವಹನ ಮಾಧ್ಯಮ ಮಾಧ್ಯಮ ಅನ್ನೋದು ಇರಬೇಕಾಗ್ತದೆ. ಆ ಮಾಧ್ಯಮ ಇಲ್ಲದೇ ವ್ಯಕ್ತಿ ಇನ್ನೊಬ್ಬನಿಗೆ ತಿಳಿಸೋಕೆ ಸಾಧ್ಯ ಇಲ್ಲ. ಇದು ಕರಾರಿನ ಒಂದು ಪ್ರಸ್ತಾವನೆಯಲ್ಲಿ ಇರಬೇಕಾದಂಥ ಪ್ರಮುಖ ಅಂಶ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ಅದು ಪ್ರತಿಫಲವನ್ನು ಹೊಂದಿರಬೇಕಾಗ್ತದೆ. ಯಾವುದೇ ಒಂದು ವ್ಯವಹಾರ ಮಾಡಬೇಕಂದ್ರೆ ಅಲ್ಲಿ ಪರಸ್ಪರರಿಗೆ ಸಿಗಬೇಕಾದ ಲಾಭ ಏನು, ಆ ಲಾಭ ಇಲ್ಲದಂದರೆ ಇಬ್ಬರು ಕರಾರು ಮಾಡ್ಕೊಳಕ್ಕಾಗೋದಿಲ್ಲ. ಕೇವಲ ಒಬ್ಬ ವ್ಯಕ್ತಿಗೆ ಲಾಭ ಆಗ್ತಾಯಿದ್ರೆ ಇನ್ನೊಬ್ಬ ವ್ಯಕ್ತಿಗೆ ಲಾಭ ಇಲ್ಲ ಅಂದರೆ ಅದಕ್ಕೆ ಅರ್ಥ ಇಲ್ಲ. ಕೇವಲ ದಾನದ ಸಂದರ್ಭದಲ್ಲಿ ಮಾತ್ರ ಒಬ್ಬನಿಗೆ ಮಾತ್ರ ಲಾಭ ಇರ್ತದೆ, ಯಾವನು ದಾನ ಪಡಿತಾ ಇದ್ದಾನೆ ಅವನಿಗೆ ಮಾತ್ರ ಲಾಭ ಇರ್ತದೆ. ಆದರೆ ಅದು ಪ್ರತಿಫಲದ ಒಂದು ಎಕ್ಸೆಪ್ಷನ್ ಅಂತ ಬರ್ತದೆ, ಆ ಸಂದರ್ಭದಲ್ಲಿ ಮಾತ್ರ ಅದು ಸಾಧ್ಯತೆ ಇದೆ. ಅದನ್ನು ಹೊರತುಪಡಿಸಿ ಬೇರೆ ಯಾವುದೇ ಸಂದರ್ಭದಲ್ಲಿ ಪರಸ್ಪರರಿಗೆ ಪ್ರತಿಫಲ ಇಲ್ಲದೆ ಲಾಭ ಇಲ್ಲದೆ ಯಾವುದೇ ಒಂದು ಪ್ರಸ್ತಾವನೆಯನ್ನು ಮಾಡಿದಾಗ ಅದಕ್ಕೆ ಅರ್ಥ ಇಲ್ಲ. ಪ್ರಸ್ತಾವನೆ ಮಾಡಿದಂಥ ವ್ಯಕ್ತಿ ಆ ಪ್ರಸ್ತಾವನೆಯಲ್ಲಿ ಒಂದು ಪ್ರತಿಫಲವನ್ನು ಇಟ್ಟು ಮಾಡಬೇಕಾಗ್ತದೆ. ಯಾವುದಕ್ಕಾಗಿ ನಾನು ಇದನ್ನು ಕೊಡ್ತಾ ಇದ್ದೀನಿ, ಯಾವುದಕ್ಕಾಗಿ ಇದನ್ನು ತೆಗೆದುಕೊಳ್ತಾ ಇದ್ದೀನಿ, ಅದರ ಮೌಲ್ಯ ಏನು, ಅದರ ಬೆಲೆ ಏನು ಅನ್ನೋದನ್ನು ಅಲ್ಲಿ ತಿಳಿಸಿ, ಪ್ರತಿಫಲ ಅಂದರೆ ಏನು ಅನ್ನೋದನ್ನು ಸಹಿತ ನಾನು ಬೇರೆ ವಿಡಿಯೋ ಮಾಡಿ ತಿಳಿಸಿದ್ದೇನೆ. ಆ ವಿಡಿಯೋದಲ್ಲಿ ತಾವು ಗಮನಿಸಿದಾಗ ತಮಗೆ ಗೊತ್ತಾಗ್ತದೆ ಪ್ರತಿಫಲ ಯಾವ ಥರ ಇರಬೇಕು, ಎಷ್ಟು ಇರಬೇಕು ಅನ್ನೋದು. ಸೊ ಇವೆಲ್ಲ ಅಂಶಗಳು ಇದ್ದರೆ ಮಾತ್ರ ಅಲ್ಲಿ ಪ್ರಸ್ತಾವನೆ ಕಾನೂನುಬದ್ಧ ಪ್ರಸ್ತಾವನೆ ಆಗ್ತದೆ. ಅದು ಇಬ್ಬರನ್ನು ಪರಸ್ಪರ ಪಕ್ಷಗಾರರ ಮೇಲೆ ಕಾನೂನುಬದ್ಧ ಹೊಣೆಗಾರಿಕೆಯನ್ನು ಹೇರುವ ಸಾಧ್ಯತೆ ಇರ್ತದೆ ಅಂಥೇಳಿ ಹೇಳ್ತಾ ಈ ಒಂದು ಮಾನ್ಯ ಪ್ರಸ್ತಾವನೆಯ ಪ್ರಮುಖ ಅಂಶಗಳು, ಅವಶ್ಯಕ ಅಂಶಗಳು ಯಾವುದು ಅನ್ನೋದನ್ನು ನಾನು ತಿಳಿಸಿದ್ದೇನೆ. ಧನ್ಯವಾದಗಳು.